ಅವ್ರ ಪಾಲಿಂದ ನನಗೆ ಕೂಡ ಒಂದು ಅವ್ರು ಬೇಡ ಅಂತಾರಲ್ಲ ಒಂದು ಮನೆಗ್ ಕೂಡ ಏನೋ ಹೆಸರು ಹಾಂ ಆಕಾಶ್ ಎಷ್ಟನೇ ಕ್ಲಾಸು ಸ್ಟ್ಯಾಂಡ್ ಓ ಇಂಗ್ಲೀಷ್ ಬೇರೆ ಫೋರ್ ಸ್ಟ್ಯಾಂಡರ್ಡಾ ಓಹ್ ಯಾವ ಕರ ಸ್ಕೂಲ್ ಹೆಸರು ಏನು ನಿನ್ನಸ್ರು ನಿಮ್ಮ ಸ್ಕೂಲ್ ಹೆಸ್ರೇನು ಹಾಂ ಎಷ್ಟು ಗಂಟೆ ತನಕ ಕೆಲಸ ಮಾಡ್ತೀಯ ಎಷ್ಟು ಗಂಟೆ ಎಷ್ಟು ಯಾವಾಗ ಬಂದಿದೆಯಾ ಈಗ ಬಂದಿದ್ಯಾ ಎಷ್ಟು ಗಂಟೆ ತನಕ ಕೆಲಸ ಮಾಡ್ತೀಯಾ ನಿಮ್ಮ ಮನೆದಾಯ್ದೋ ಆ ತೋಟದಲ್ಲಿ ಬೆಳೆದಿದ್ದ ಅಥವಾ ಮನೆ ಮುಂದೆ ಬೆಳೆದಿದ್ದ ಇಲ್ಲಿ ಬೆಳೀತದ್ದು ಓಹ್ ನಿಮ್ಮ ಮಮ್ಮಿ ಅವರು ಹಾಸ್ಕೊತಾರಾ ಮಮ್ಮಿ ಬೇರೆ ಕಡೆ ಕೆಲಸ ಮಾಡ್ತಾರಾ ಈ ಇದು ನಿಮ್ಮಮ್ಮಿ ಬೇರೆ ಕಡೆ ತರಕಾರಿ ಇದು ಅಲ್ಲೇನಾ ಎಷ್ಟು ರೂಪಾಯಿ ಉಳಿತು ಎಷ್ಟು ಹೆಂಗೆ ಎಷ್ಟು ರೂಪಾಯ್ಗೆ ಒಂದು ಹತ್ತು ರೂಪಾಯಿ ಮೂರು ಇಪ್ಪತ್ತು ರೂಪಾಯ್ಗೆ ಅವಳ ಎಷ್ಟು ಲಾಭ ಮಾಡ್ತೀಯಾ ಲಾಭ ಲಾಭ ಅಂತ ನಿಮ್ಮ ಮಮ್ಮಿ ಕೊಡ್ತೀಯಾ ಹೌದಾ ಶಾಲೆಯಿಂದ ಬಂದು ಈ ಕೆಲಸ ಮಾಡ್ತೀಯಾ ಸೂಪರ್ ಪಾಪ ನೋಡಿ ಎಷ್ಟು ಕಷ್ಟಪಡ್ತಾ ಇದ್ದೀನಿ ಎಷ್ಟೋ ಹಾ ಹತ್ತು ರೂಪಾಯಿ ಮೂರ ನೋಡಿ ಯುವಕರು ಇವತ್ತು ಚೆನ್ನಾಗಿ ದಷ್ಟಪುಷವಾಗಿರ್ತಾರೆ ಚೆನ್ನಾಗಿ ಮೂರತ್ತು ಊಟ ಮಾಡ್ತಾರೆ ಆದ್ರೆ ಕೆಲಸ ಮಾಡೋಕೆ ಇಂಥ ಮನೆ ನೋಡ್ತಾರೆ ಇಂಥ ಪಾಪ ಬಡುವ ನಿಮ್ಮ ಮನೆ ಚೆನ್ನಾಗೈತೆನಾ ಬಾಗ್ಯ ಮನೆನಾ ಓಕೆ ಎಲ್ಲಿ ಮನೆ ಇರೋದು ಹಾ ಗಡಿಯಾರ ಚೌಕಲ್ಲೈತಾ ಎಷ್ಟು ಜನ ನೀವು ನೀನು ನಿಮ್ಮಣ್ಣ ನಿಮ್ಮವ್ವ ನಿಮ್ಮಪ್ಪ ನಿಮ್ಮಪ್ಪ ಏನು ಮಾಡ್ತಾನೆ ಕೈ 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 ಕೂಕೊಂಡು ಹುಷಾರು ಆಮೇಲೆ ಮಾತಾಡ್ಸ್ತೀನಿ ಕೈ ಅದು ಮಾಡು ನೋಡಿ ಈ ಹುಡುಗ ಶಾಲೆಗೆ ಹೋಗಿ ಬಂದ್ಬಿಟ್ಟು ಕೂಡ ಈ ಥರ ಕೆಲಸ ಮಾಡ್ತಾರೆ ಅಂದರೆ ನಮಗೆ ಎಲ್ಲ ಇದೆ ಗಾಡಿ ಇದೆ ಬೈಕ್ ಇದೆ ಕಾರ್ ಇರುತ್ತೆ ಎಲ್ಲ ಸೌಲಭ್ಯಗಳು ಇರುತ್ತೆ ಜಾಗ ಇರುತ್ತೆ ಮನೆ ಇರುತ್ತೆ ಆದರೆ ನಾವು ಕೆಲಸ ಮಾಡಲಿಕ್ಕೆ ಹಿಂದೆ ಮುಂದೆ ನೋಡ್ತೀವಿ ಬಂಧುಗಳೇ ದಯವಿಟ್ಟು ಲೈವ್ ನೋಡ್ತಾ ಇರ್ತಕ್ಕಂಥವ್ರು ಈ ಮಗನಿಗೆ ಒಂದು ಪ್ರಶಂಸೆ ಕೊಡಿ ಚಪ್ಪಾಳೆ ತಟ್ಟಿ ಸರ್ಕಾರಿ ಶಾಲೆ ಹುಡುಗ ವಿಶೇಷವಾಗಿ ಸರ್ಕಾರಿ ಶಾಲೆಯಲ್ಲಿ ಓದುವಂತ ಹುಡುಗ ಸರ್ಕಾರಿ ಶಾಲೆಯನ್ನು ಮುಗಿಸ್ಕೊಂಡ್ ಹೋಮ್ವರ್ಕ್ ಮಾಡದ ಹೋಮ್ವರ್ಕ್ ಮಾಡ್ದ ಏನ್ ಹೋಮ್ವರ್ಕ್